ಬುದ್ಧಿಮಾಂದ್ಯ ಮಕ್ಕಳಿಗೆ ಉಚಿತ ಬೇಸಿಗೆ ಶಿಬಿರವನ್ನು ಆಶಾ ಕಿರಣ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆಯಿಂದ ಹಮ್ಮಿಕೊಳ್ಳಲಾಗಿದೆ. ಆಶಾಕಿರಣ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆಯು ಸಾವಿರದ ಒಂಬೈನೂರ ಎಂಬತ್ತರಿಂದ ಪ್ರಾರಂಭವಾಗಿದ್ದು, ಅಂದು ರೋಟರಿ ಕ್ಲಬ್ನ ಸದಸ್ಯರಾಗಿದ್ದ ಡಾಕ್ಟರ್ ಅಶೋಕ್ ಅವರ ಪ್ರಾಮಾಣಿಕ ಪ್ರಯತ್ನದಿಂದ ರೋಟರಿ ಎಪ್ಪತ್ತೈದನೇ ವಾರ್ಷಿಕ ದತ್ತನಿಧಿ ರೋಟರಿ ಕ್ಲಬ್ ಶಿವಮೊಗ್ಗ ಇವರ ಸಹಾಯದಿಂದ ಪ್ರಾರಂಭವಾಗಿ ಈ ಶಾಲೆ ಹಲವಾರು ಸಮಸ್ಯೆಗಳಿಂದ ಕೂಡಿದ ಸಂದರ್ಭದಲ್ಲಿ ಡಾಕ್ಟರ್ ಅಶೋಕ್ ಪೈರವರ ತನು ಮನ ಧನದ ಸಹಕಾರ, ರೋಟರಿ ಸದಸ್ಯರ ಪ್ರಾಮಾಣಿಕ ಪ್ರಯತ್ನದಿಂದ ಶಾಲೆಯು ನಿರಂತರವಾಗಿ ನಲವತ್ನಾಲ್ಕು ವರ್ಷಗಳಿಂದ ನಡೆದುಕೊಂಡು ಬರುತ್ತಿದೆ. ಈ ಶಾಲೆಯಲ್ಲಿ ಇಲ್ಲಿವರೆಗೂ ಸಾವಿರದ ಒಂಬೈನೂರ ಮಕ್ಕಳ ವಿದ್ಯಾಭ್ಯಾಸ ಸೌಲಭ್ಯ ಪಡೆದು ಸಮಾಜಕ್ಕೆ ಹೊರೆಯಾಗದೆ ತಮ್ಮ ಜೀವನವನ್ನು ಸ್ವತಂತ್ರವಾಗಿ ನಿರ್ವಹಿಸಿಕೊಂಡು ಬರ್ತಿದ್ದಾರೆ ಅಂತ ಹೇಳಿದರು.
ಹಾಂ, ಇದೆ ಸರ್, ಹೇಳ್ತೀನಿ. ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ನಮ್ಮಲ್ಲಿ ಬಿಲ್ಡಿಂಗ್ ಕಟ್ಕೊಂಡು ಅಲ್ಲಿ ಪ್ರಾರಂಭ ಮಾಡಿದ್ರು. ಅಲ್ಲಿಂದ ಇದುವರೆಗೂ ಶಾಲೆ ನಡೀತಾ ಇದೆ. ಆಗ ರಾಜ್ಯ ಮಟ್ಟದ್ದು ಶಿಬಿರಗಳು ಮತ್ತು ಬೇಸಿಗೆ ಶಿಬಿರಕ್ಕೆ ರಾಜ್ಯ ಮಟ್ಟ ಸ್ಪೋರ್ಟ್ಸು ಇಂಥವೆಲ್ಲ ಮಾಡ್ತಾಯಿದ್ವಿ. ಆಮೇಲೆ ಸೈಕಲ್ ರೇಸ್ ಇಂಥ ತುಂಬ ಕಾರ್ಯಕ್ರಮಗಳು ಮಾಡ್ತಾಯಿದ್ವಿ ಆವಾಗ ಇದ್ದಾಗ. ಆವಾಗ ಬಾಲಗಂಗಾಧರ ಸ್ವಾಮೀಜಿಗಳು ಮತ್ತು ನಮ್ಮ ಪ್ರಸನ್ನ ಸ್ವಾಮೀಜಿಗಳು ನಮಗೆ ಸ್ಪಾನ್ಸರ್ ಮಾಡೋರು. ಈಗಲೂ ನಾವು ಒಂದು ಎರಡು ಮೂರು ವರ್ಷ ಬರೀ ಜಿಲ್ಲಾ ಮಟ್ಟದ್ದು ನಾವು ಸ್ಕೂಲ್ ಲೆವೆಲ್ಲೇ ಮಾಡ್ತಾಯಿದ್ವಿ. ಆದರೆ ಮೊನ್ನೆ ಪ್ರಸನ್ನ ಸ್ವಾಮೀಜಿಯವರು ಫೋನ್ ಮಾಡಿ, ಏನು ಮಂಜುನಾಥ್ ಬೇಸಿಗೆ ಬಿಟ್ಬಿಟ್ರಾ ಅಂದು, ಇಲ್ಲ ಮಾಡ್ತಾಯಿದ್ವಿ ಸರ್ ಅಂದ್ವಿ. ಅದಕ್ಕೆ ಅವ್ರು ಹೇಳಿದ್ರು, ನೀವು ಏನಾದ್ರು ಇದು ಮಾಡಿ ಮಾಡಿದ್ರೆ ನಮ್ಮ ನಮ್ಮ ಸಹಕಾರ ಇದೆ ನಿಮಗೆ, ನೀವು ಮಾಡಿ ಅಂಥದ್ದೆಲ್ಲ ಮಾಡಬೇಕು. ನಮ್ಮ ಅವರು ಪ್ರಸನ್ನ ಸ್ವಾಮೀಜಿಗಳಿಗೆ ಅವ್ರದ್ದು ಬಾಲಗಂಗಾಧರ ಸ್ವಾಮೀಜಿಗಳು ಹೇಳೋಗಿದ್ರಂತ ಹಿಂದೆ, ಮುಂಚೆ ಏನೇ ಖರ್ಚಾದ್ರು ಕೊಡಬೇಕು ಅಂತ. ಆವಾಗ ರಾಜ್ಯ ಮಟ್ಟದ ಅವ್ರ ಶಾಲೆಯಲ್ಲೇ ಮಾಡ್ತಾಯಿದ್ವಿ ನಾವು. ಈ ಸಲ ನಮ್ಮ ಶಾಲೆಯಲ್ಲೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಮಾಡ್ತಾಯಿದ್ವಿ. ಇದನ್ನು ಇದ್ರ ಪ್ರಚಾರ ಅಂದರೆ ರಾಜ್ಯ ಮಟ್ಟದ ಒಂದು ಕಾರಣ ನಮಗೆ ನಾವು ಫೋನ್ ಮಾಡಿದಾಗ ಎಲ್ಲರೂ ವಿಚಾರಿಸಿದಾಗ ಏನಂದರೆ, ತುಮಕೂರಿಂದ ಒಂದು ಸ್ಕೂಲಿಂದ ಬರ್ತೀವಿ ಅಂದರು. ಆಮೇಲೆ ಮೈಸೂರು, ಹುಬ್ಬಳ್ಳಿ, ಮಂಗಳೂರು, ಈ ಥರ ಒಂದು ಐದಾರು ಡಿಸ್ಟಿಕ್ಕಿಂದ ಬರ್ತೀವಿ ಆಶ್ವಾಸನೆ ಇದೆ. ಮತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲೂ ಸಮೇತ ಒಂದು ಏಳೆಂಟು ಸ್ಕೂಲ್ ಇದೆ. ಇದು ಪ್ಯೂರ್ಲಿ ರೆಸಿಡೆನ್ಸ್ ಸ್ಕೂ ರೆಸಿಡೆನ್ಷಿಯಲ್ ಸ್ಕೂಲ್ ನಮ್ಮದು. ಕರ್ನಾಟಕದ ರೆಸಿಡೆನ್ಸ್ ಸ್ಕೂಲಲ್ಲಿರೋದು ನಮ್ಮದೇ ಮೊದಲಿದ್ದು, ಮೊದಲಿಂದ ಇದ್ದಿದ್ದು ಒಂದೇ. ಈಗ ಒಂದು ನಾಲ್ಕು ಶಾಲೆ ಇದೆ ಇಡೀ ಕರ್ನಾಟಕದಲ್ಲಿ. ನಮ್ಮಲ್ಲಿ ಉಚಿತವಾದ ಶಿಕ್ಷಣ, ಅದರಲ್ಲಿ ಏನು ಯಾರಿಗೇನೂ ಚಾರ್ಜ್ ಇಲ್ಲ. ಮತ್ತು ನಮ್ಮ ರೋಟರಿ ಸದಸ್ಯರು ಎಲ್ಲ ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ಎರಡನೇದು ನಮ್ಮ ಸರ್ಕಾರದಿಂದ ಅದಕ್ಕೆ ಅನುದಾನ ಇದೆ. ಮುಂಚೆ ಟೀಚರ್ಗೆಲ್ಲ ಸಂಬಳ ಅರ್ಧ ಇತ್ತು, ಈಗೆಲ್ಲ ಫುಲ್ ಸ್ಯಾಲ್ರಿ ಬರ್ತಾಯಿದೆ. ಮತ್ತು ಪ್ರತಿ ಮಗುಗೂ ಒಂದು ಸಾವಿರ ರೂಪಾಯಿ ಬರುತ್ತೆ. ಉಳಿದನ್ನು ನಮ್ಮ ರೋಟ್ರಿಯಿಂದ ಮಾಡ್ತಾಯಿದ್ವಿ. ಇದರ ಪ್ರಚಾರನ ಸ್ವಲ್ಪ ಎಲ್ಲರೂ ಚೆನ್ನಾಗಿ ಮಾಡಿ, ಮಕ್ಕಳು ಬರೋ ಹಾಗೆ ಮಾಡಿ. ಯಾಕೆಂದ್ರೆ ನಿಮ್ಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ ಆಶಾಕಿರಣಕ್ಕೆ ಹಿಂದೆ. ನಾವೇ ಪ ನಿಮ್ಮನ್ನು ಕರೆದಿಲ್ಲ, ಆದರೆ ತುಂಬ ಚೆನ್ನಾಗಿ ಸಪೋರ್ಟ್, ಇದೇ ಥರ ಸಪೋರ್ಟ್ ಹಿಂದೆ ಮಾಡ್ದಂಗೆ ಮಾಡಿ ಅಂತ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸಿ ಧನ್ಯವಾದಗಳು.
ನಮ್ಮ ಕ್ಲಬ್ ತುಂಬ ಚೆನ್ನಾಗೇ ಇದೆ, ನಿಮಗೆಲ್ಲ ಗೊತ್ತಿರ್ಬೋದು. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಪ್ರಾರಂಭ ಆಗಿದ್ದು, ಜಯಚಾಮರಾಜ ಒಡೆಯರು ಇನಾಗ್ರೇಷನ್ ಮಾಡಿದಂಥ ಕ್ಲಬ್ಬು ತುಂಬ ಚೆನ್ನಾಗಿದೆ. ಈ ಥರದನ್ನೆಲ್ಲ ಕಾರ್ಯಕ್ರಮ ಮಾಡಿದ್ದಾರೆ ನಮ್ಮವರು. ಈ ಆಶಾಕಿರಣ ಸಂಸ್ಥೆಯಿಂದ ನಮಗೆ ತುಂಬ ಎಲ್ಲ ಥರನೂ ಸಹಕಾರ ಸಿಕ್ ಸಿಗ್ತಾ ಇದೆ, ಮುಂದೂ ಕೂಡ ಸಿಗಬೇಕು ಅಂತೇಳಿ ತಮ್ಮ ತಮ್ಮಂಥವ್ರ ಸಹಕಾರ ಬೇಕು ಅಂತೇಳಿ ನಾವು ಈ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಈ ನಾಳಿನ ಕಾರ್ಯಕ್ರಮದ ಬಗ್ಗೆ ನಾನು ಸ್ವಲ್ಪ ಡೀಟೇಲಾಗಿ ಹೇಳ್ತೀನಿ. ಆಶಾಕಿರಣ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆ ಸಾವಿರದ ಒಂಬೈನೂರಿಂದ ಪ್ರಾರಂಭವಾಗಿದ್ದು, ಅಂದು ರೋಟರಿ ಕ್ಲಬ್ನ ಸದಸ್ಯರಾಗಿದ್ದ ಡಾಕ್ಟರ್ ಅಶೋಕ್ ಪೈ ಅವರು ಪ್ರಾಮಾಣಿಕ ಪ್ರಯತ್ನದಿಂದ ರೋಟರಿ ಎಪ್ಪತ್ತೈದನೇ ವಾರ್ಷಿಕ ದತ್ತಿ ನಿಧಿ ರೋಟರಿ ಕ್ಲಬ್ ಶಿವಮೊಗ್ಗ ಇವರ ಸಹಾಯದಿಂದ ಪ್ರಾರಂಭವಾಗಿ ಈ ಶಾಲೆ ಹಲವಾರು ಸಮಸ್ಯೆಗಳಿಂದ ಕೂಡಿದ ಸಂದರ್ಭದಲ್ಲಿ ಡಾಕ್ಟರ್ ಅಶೋಕ್ ಪೈ ರವರ ತನು ಮನ ಧನದ ಸಹಕಾರ ಹಾಗೂ ಈ ಸಂದರ್ಭದಲ್ಲಿ ಇನ್ನೊಂದು ವಿಚಾರ ಹೇಳಬೇಕು ಅಂದರೆ, ನಮ್ಮ ಫ್ಯಾಮಿಲಿಯಿಂದ ಆ ಕಾಲದಲ್ಲಿ ನಾವು ವರಾಯ್ ಪ್ರಾಜೆಕ್ಟ್ನಿಂದ ಈ ಕಡೆ ಬಂದವರು. ಆವಾಗ ನಮಗೆ ಗೌರ್ಮೆಂಟಿಂದ ನಮ್ಮ ಜಾಗ ಎಲ್ಲ ಹೋದಾಗ ಒಂದಿಷ್ಟು ಸಹಾಯಧನ ಬಂತು. ಅದನ್ನು ಕೂಡ ನಾವು ಈ ಸಂಸ್ಥೆಗೆ ನಾವು ನಮ್ಮ ಫ್ಯಾಮಿಲಿಯವರು ಮೇಜರ್ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದೀವಿ ಅಂತ ಹೇಳಲಿಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ ಈ ಸಂದರ್ಭದಲ್ಲಿ. ಆ ಕಾಲದಲ್ಲಿ ನಾವು ಫ್ಯಾಮಿಲಿಯವರೇ ಸುಮಾರು ಎಂಟತ್ತು ಲಕ್ಷ ಕೊಟ್ಟಿರ್ಬೋದು ಅಂತ ನನ್ನ ಅನಿಸಿಕೆ. ಅದು ತುಂಬ ಖುಷಿ ಆಗುತ್ತೆ, ಯಾಕೆಂದರೆ ಇಂಥ ಒಳ್ಳೆ ಕಾರ್ಯಕ್ರಮ ಮಾಡಿದಾರಲ್ಲ ನಮ್ಮ ಹಿರಿಯರು ಅಂತೇಳಿ ಭಾಳ ಖುಷಿ ಆಗ್ತಾ ಇದೆ. ರೋಟರಿ ಸದಸ್ಯರ ಪ್ರಾಮಾಣಿಕ ಪ್ರಯತ್ನದಿಂದ ಶಾಲೆಯು ನಿರಂತರವಾಗಿ ನಲವತ್ನಾಲ್ಕು ವರ್ಷಗಳನ್ನು ನಡೆದುಕೊಂಡು ಬರ್ತಿದೆ. ಈ ಶಾಲೆಯಲ್ಲಿ ಇಲ್ಲಿಯವರೆಗೆ ಸಾವಿರದ ಒಂಬೈನೂರ ಮಕ್ ಒಂಬೈನೂರು ಮಕ್ಕಳು ವಿದ್ಯಾಭ್ಯಾಸ ಸೌಲಭ್ಯ ಪಡೆದು ಸಮಾಜಕ್ಕೆ ಹೊರೆಯಾಗದೆ ತಮ್ಮ ಜೀವನವನ್ನು ಸ್ವತಂತ್ರವಾಗಿ ನಿರ್ವಹಿಸಿಕೊಂಡು ಬರುತ್ತಿದ್ದಾರೆ. ಮಧ್ಯಮ ದರ್ಜೆಯ ಬುದ್ಧಿಮಾಂದ್ಯ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಉಚಿತವಾಗಿ ತರಬೇತಿ ಹಾಗೂ ಪುನಶ್ಚೇತನ ಕಾರ್ಯಕ್ರಮವನ್ನು ಕಳೆದ ನಲವತ್ನಾಲ್ಕು ವರ್ಷಗಳಿಂದಲೂ ಅರ್ಥಪೂರ್ಣವಾಗಿ ತೊಡಗಿಸಿಕೊಂಡು ಬಂದಿರುವ ರೋಟರಿ ಎಪ್ಪತ್ತೈದನೇ ವಾರ್ಷಿಕ ದತ್ತಿ ನಿಧಿ ರೋಟರಿ ಕ್ಲಬ್ ಶಿವಮೊಗ್ಗ ಇವರ ಪ್ರಾಯೋಜಕತ್ವದ ಹಾಗೂ ಅಂಗವಿಕಲರ ಕಲ್ಯಾಣ ಇಲಾಖೆ ಶಿವಮೊಗ್ಗ ಇವರ ಅನುದಾನದ ಸಹಾಯದೊಂದಿಗೆ ನಡೆಯುತ್ತಿರುವ ಆಶಾಕಿರಣ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆ, ವಿದ್ಯಾನಗರ, ಶಿವಮೊಗ್ಗ. ಇಲ್ಲಿ ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಎರಡು ದಿನ ಬುದ್ಧಿಮಾಂದ್ಯ ಮಕ್ಕಳಿಗೆ ಉಚಿತವಾಗಿ ಬೇಸಿಗೆ ಶಿಬಿರ ಹಮ್ಮಿಕೊಳ್ಳಲಾಗಿದ್ದು, ಆರರಿಂದ ಹದಿನೆಂಟು ವರ್ಷದ ಒಳಗಿನ ಮಕ್ ಬುದ್ಧಿಮಾಂದ್ಯ ಮಕ್ಕಳಿಗೆ ಈ ಶಿಬಿರದಲ್ಲಿ ಭಾಗವಹಿಸುವ ಅವಕಾಶವಿರುತ್ತದೆ. ಶಿಬಿರದಲ್ಲಿ ಮಕ್ಕಳಿಗೆ ಕ್ರೀಡೆ, ಕರಕುಶಲ, ಸಂಗೀತ, ನೃತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತದೆ. ವಿಜೇತರಿಗೆ ಬಹುಮಾನ ವಿತರಣೆ ಇರುತ್ತದೆ. ಮಕ್ಕಳಿಗೆ ಉಚಿತವಾಗಿ ಊಟ, ಉಪಹಾರ, ವಸತಿ ವ್ಯವಸ್ಥೆ ಇರುತ್ತದೆ. ಈ ಶಿಬಿರದಲ್ಲಿ ಭಾಗವಹಿಸಲು ಇಚ್ಛಿಸುವವರು ದಿನಾಂಕ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಈ ಕೆಳಕಂಡ.